ದರ್ಶನ್ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ದರ್ಶನ್ ಪರವಾಗಿ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಇಡೀ ಪ್ರಕರಣ ಎರಡು ಹೇಳಿಕೆಯ ಮೇಲಿದೆ. ಸಿಂಘ್ವಿ ವಾದವನ್ನ ಮಂಡಿಸಿದ್ದು ಇಡೀ ಪ್ರಕರಣ ಎರಡು ಹೇಳಿಕೆ ಮೇಲಿದೆ. ಪವಿತ್ರಾಗೆ ಕೆಟ್ಟ ಮೆಸೇಜ್ ಕಳಿಸಿದ್ದೇ ಘಟನೆಗೆ ಕಾರಣ, ಯಾವುದೇ ಸಾಕ್ಷಿ ಇಲ್ಲ, ಆದ್ರೆ ಆರೋಪ ಮಾಡಲಾಗ್ತಾ ಇದೆ. ರೇಣುಕಾ ಸ್ವಾಮಿ ಫೋಟೋ ತೆಗೆದಿದ್ಯಾರು, ವಿಡಿಯೋ ಮಾಡಿದವರು ಯಾರು, ಜಡ್ಜ್ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮತ್ತು ಪ್ರತಿವಾದ ಕಾವೇರಿದೆ. ದರ್ಶನ್ ಜಾಮೀನು ಭವಿಷ್ಯ. ಸುಪ್ರೀಂ ಕೋರ್ಟ್ನಲ್ಲಿ ಈಗ ಜಾಮೀನು ಅರ್ಜಿಯ ವಿಚಾರಣೆ ನಡೀತಾ ಇದೆ, ವಾದ ಮತ್ತು ಪ್ರತಿವಾದ ನಡೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ದರ್ಶನ್ ಅಂಡ್ ಗ್ಯಾಂಗಿನ ಮೇಲಿದ್ದಂತ ಆರೋಪ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು ಇಲ್ಲಿ ಜಾಮೀನು ಸಿಕ್ತು, ನಿರಾಳರಾಗಿದ್ರು. ಆದ್ರೆ ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಈಗ ಅರ್ಜಿ ಹೋಗಿದೆ. ಸೊ ಅಲ್ಲಿ ವಿಚಾರಣೆ ನಡೀತಾ ಇದ್ದು ವಾದ ಮತ್ತು ಪ್ರತಿವಾದ ಹೇಗೆ ನಡೀತಾ ಇದೆ?
ಶ್ವೇತಾ, ಕಳೆದ ನಲವತ್ತ ಐದು ನಿಮಿಷಗಳಿಂದಲೂ ಕೂಡ ಈ ಒಂದು ಪ್ರಕರಣದ ವಾದ ಪ್ರತಿವಾದ ನಡೀತಾ ಇದೆ. ಇದನ್ನ ಬಹಳ ಗಂಭೀರವಾಗಿ ಆ ಏನು ನ್ಯಾಯಾಧೀಶರು ಕೇಳ್ತಾ ಇದ್ದಾರೆ. ಪ್ರತಿ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಟ್ಟು ವಿವರಣೆಯನ್ನ ಕೇಳ್ತಾ ಇರುವಂತದ್ದು. ಯಾಕಂದ್ರೆ ಒಂದು ಆರಂಭದಲ್ಲೇ ಅವರು ಹೇಳಿದ್ರು, ಇದು ಹೈ ಪ್ರೊಫೈಲ್ ವ್ಯಕ್ತಿ ಇರುವಂತಹ ಮರ್ಡರ್ ಕೇಸ್ ಇದು, ಆತ ಚಿತ್ರನಟ ಆಗಿದ್ದಾನೆ, ಆತನ ಪ್ರಭಾವಿ ಆಗಿದ್ದಾನೆ ಅನ್ನುವಂತಹ ಪದಗಳನ್ನ ಬಳಸಿಯೇ ಸಿದ್ಧಾರ್ಥ್ ಲೂಥ್ರಾ ಅವರು ತಮ್ಮ ವಾದವನ್ನ ಮಂಡಿಸಲು ಶುರು ಮಾಡಿದ್ರು. ಹೆಚ್ಚು ಕಡಿಮೆ ಹದಿನೆಂಟು ನಿಮಿಷಗಳ ಕಾಲ ಸಿದ್ಧಾರ್ಥ್ ಲೂಥ್ರಾ ಇಡೀ ಘಟನೆಯ ವಿವರಣೆಯನ್ನ ನೀಡಿದ್ರು. ಹೇಗಾಯ್ತು ಅನ್ನುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ ಹೇಗ್ ಹೇಗಾಯ್ತು ಅನ್ನುವಂತ, ನಮ್ಮ ಹತ್ರ ಏನಿದೆ ಅನ್ನುವಂಥದ್ದನ್ನ, ಮತ್ತೆ ಫೋಟೋಗ್ರಾಫ್ಸ್ ಏನಿದೆ ಅನ್ನುವಂತಹ ವಿವರಣೆಯನ್ನ ಬಹಳ ಸ್ಪಷ್ಟವಾಗಿ ನೀಡಿದ್ರು. ಮತ್ತೆ ವಿವರಣೆಯನ್ನು ಕೂಡ ನೀಡ್ ಹೇಳುವಂತ ಕೆಲಸವನ್ನ ಮಾಡಿದ್ರು. ಪ್ರತಿ ಹಂತದಲ್ಲೂ ಕೂಡ ನ್ಯಾಯಾಧೀಶರು ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರಶ್ನೆಗಳನ್ನ ಮಾಡಿ ವಿವರಣೆಯನ್ನ ಪಡ್ಕೊಂಡ್ರು. ಅದೇ ರೀತಿ ಆ ಪ್ರಮುಖ ಆರೋ ಪ್ರಮುಖ ಸಾಕ್ಷಿದಾರರಾಗಿರುವಂತಹ ಪುನೀತ್ ಮತ್ತೆ ಕಿರಣ್ ಅವರು ನೀಡಿರುವಂತಹ statement, one sixty four statement ಅಂದ್ರೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ನೀಡಿರುವಂತಹ ಸ್ಟೇಟ್ಮೆಂಟ್ಗಳ ವಿವರಣೆಯನ್ನು ಕೂಡ ಸಿದ್ಧಾರ್ಥ್ ಲೂಥ್ರಾ ಎಕ್ಸ್ಪ್ಲೈನ್ ಮಾಡಿದ್ರು ನ್ಯಾಯಪೀಠದ ಮುಂದೆ. ಅದೇ ರೀತಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಯಾವ ರೀತಿ ಇಂಜುರೀಸ್ ಆಗಿದೆ ಮತ್ತೆ ವೈದ್ಯರು ಯಾವ ರೀತಿಯ ಹೇಳಿಕೆಗಳನ್ನ ನೀಡ್ ಅಂದ್ರೆ ಆ ವಿವರಣೆಯನ್ನ ಕೊಟ್ಟಿದ್ದಾರೆ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಅನ್ನುವಂತ ವಿವರಣೆಯನ್ನು ಕೂಡ ನೀಡಿದ್ರು. ನಂತರ ಹೈಕೋರ್ಟ್ ಯಾವ ರೀತಿಯ ತೀರ್ಪನ್ನ ನೀಡಿದೆ ಅನ್ನುವಂತ ಸ್ಪಷ್ಟ ವಿವರಣೆಯನ್ನು ಕೂಡ ನೀಡಿದ್ರು. ಅದಾದ ನಂತರ ದರ್ಶನ್ ಪರ ವಕೀಲರು ಆಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಶುರು ಮಾಡಿದ್ದಾರೆ. ಈಗಲೂ ಕೂಡ ನಡೀತಾ ಇದೆ. ಇದರ ವಿವರಣೆಯನ್ನ ನೀಡುವಂತ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಎತ್ತಿರುವಂತ ಪ್ರಶ್ನೆ, ಈ ಘಟನೆಗೂ ಮತ್ತೆ ನನಗೆ ಅಂದ್ರೆ ದರ್ಶನ್ಗೆ ಯಾವುದೇ ರೀತಿಯ ನಂಟಿಲ್ಲ ಅನ್ನುವಂಥದ್ದನ್ನ ಹೇಳಿರುವಂತದ್ದು. ಘಟನೆ ನಡೆದ ಮೂರು ದಿನಗಳ ಬಳಿಕ ಅಂದ್ರೆ ಎಂಟನೇ ತಾರೀಕು ಘಟನೆ ನಡೆಯುತ್ತೆ, ಒಂಬತ್ತನೇ ತಾರೀಕು ಬಾಡಿ ಸಿಗುತ್ತೆ, ಅದಾದ ನಂತರ ಹನ್ನೊಂದನೇ ತಾರೀಕು ಏಕಾಏಕಿ ಬಂದು ದರ್ಶನ್ ಅನ್ನ ಬಂಧಿಸಿದ್ದಾರೆ ಪೊಲೀಸರು. ಬಂಧನದ ಸಂದರ್ಭದಲ್ಲೂ ಕೂಡ ಯಾವುದೇ ಗ್ರೌಂಡ್ಸ್ ಅನ್ನ ನೀಡಿಲ್ಲ. ಅಂದ್ರೆ ಬಂಧನ ಯಾವ ಗ್ರೌಂಡ್ಸ್ ಅನ್ನ ನೀಡಿ ಬಂಧಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ಬೇಕಾಗಿತ್ತು ಪೊಲೀಸರು, ಅದ್ಯಾವುದನ್ನು ಕೂಡ ಹೇಳಿಲ್ಲ. ಅದೇ ಒಂದು ಪ್ರಮುಖ ಕಾರಣ. ಅದರ ಜೊತೆ ಜೊತೆಗೆ ಆ ಈ ಬಂಧನದ ಬಳಿಕ ಅಂದ್ರೆ ಹನ್ನೊಂದನೇ ತಾರೀಕು ಬಂಧನ ಆಗುತ್ತೆ, ಆ ಹೇಳಿಕೆಗಳನ್ನ ಪ್ರತ್ಯಕ್ಷ ಸಾಕ್ಷಿಗಳು ಅಥವಾ ಐ ವಿಟ್ನೆಸ್ ಅಂತ ಏನ್ ಹೇಳ್ತಾ ಇದ್ರೆ ಇವರ ಹೇಳಿಕೆಗಳನ್ನ ಹನ್ನೊಂದು ಹದಿನೈದನೇ ತಾರೀಕು ಮತ್ತೆ ಹದಿನೆಂಟನೇ ತಾರೀಕು ದಾಖಲಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಪ್ರಮುಖ. ಒಂದು ರೀತಿ ಇಡೀ ಪ್ರಕರಣ ಆ ಹಿಂದೆ ಮುಂದೆ ಸುತ್ತುತ್ತಾ ಇರುವಂತದ್ದು. ಈ ಹೇಳಿಕೆಗಳನ್ನ ಪೊಲೀಸರು ತಡವಾಗಿ ದಾಖಲಿಸಿಕೊಂಡಿದ್ದಾರೆ, ಒಂಬತ್ತು ದಿನಗಳ ತಡವಾಗಿ ದಾಖಲಿಸಿಕೊಂಡಿದ್ದಾರೆ ಅನ್ನುವಂಥದ್ರ ಹಿಂದೆ ಮುಂದೆಯೇ ಸುತ್ತಾ ಇರುವಂತದ್ದು. ಪದೇ ಪದೇ ಜಡ್ಜ್ ಈ ಅನುಮಾನದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಯಾಕಾಯ್ತು ಇದು ಅನ್ನುವಂಥದ್ದು. ಮತ್ತೆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ನಾವು ಏನು ಇದು ಅಮಾನವೀಯ ಅನ್ನುವಂಥ ವಿಡಿಯೋಗಳನ್ನ ಮಾಧ್ಯಮಗಳಲ್ಲಿ ತೋರಿಸಲಾಗಿತ್ತು, ಅವೆಲ್ಲವನ್ನು ಕೂಡ ಸಿದ್ಧಾರ್ಥ ಲೂಥ್ರಾ ವಿವರಣೆಯನ್ನು ಕೊಟ್ಟರು. ಅದಕ್ಕೆ ಪ್ರತಿ ವಿವರಣೆಯನ್ನು ಕೂಡ ಅಂದ್ರೆ ದರ್ಶನ್ ಪರ ವಕೀಲರಾಗಿರುವಂತಹ ಸಂಘವಿ ಅವರು ಕೂಡ ನೀಡಿದ್ರು. ಅಂದ್ರೆ ಈ ವಿಡಿಯೋಗಳಿಗೂ ನನಗೂ ಸಂಬಂಧ ಇಲ್ಲ, ಅಂದ್ರೆ ದರ್ಶನ್ಗೂ ಸಂಬಂಧ ಇಲ್ಲ, ಮೂರು ಸೆಕೆಂಡ್ಗಳ ವಿಡಿಯೋ ಇದೆ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಅದರ ಜೊತೆಗೆ ಈ ಸಾಕ್ಷ್ಯಗಳು ಅಂತ ಏನು ಹೇಳಲಾಗ್ತಾ ಇದೆ, ಈ ಎಲ್ಲಾ ಸಾಕ್ಷ್ಯಗಳು ಕೂಡ ನಕಲಿ ಸಾಕ್ಷ್ಯಗಳು. ಅದರಲ್ಲೂ ಕೂಡ ಈ ಹೇಳಿಕೆಗಳು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳೇ ತಡವಾಗಿ ಒಂಬತ್ತು ದಿನಗಳ ತಡವಾಗಿ ಮಾಡಿಕೊಂಡಿರುವಂತದ್ದು ನೋಡಿದ್ರೆ ಇದರ ಹಿಂದೆ ಬೇರೆಯದ್ದೇ ನಡೆದಿದೆ ಅನ್ನುವಂತಹ ವಾದವನ್ನ ಸಿಂಘ್ವಿ ನ್ಯಾಯಪೀಠದ ಮುಂದೆ ಇಟ್ಟಿದ್ದಾರೆ. ಶ್ವೇತ,
ಓಕೆ ಮಂಜುನಾಥ್, ಇನ್ನು ಹೆಚ್ಚುವರಿ ದಾಖಲೆಯನ್ನ ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಸಲ್ಲಿಸಿದ್ದಾರೆ. ಈ ಪ್ರಕರಣದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಸಾಕ್ಷಿಗಳಿದ್ದು ಅದರ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಕೊಲೆಯ ಬರ್ಬರತೆ, ಯಾವ ರೀತಿ ಈ ಕೊಲೆ ನಡೀತು, ಈ ಎಲ್ಲ ವಿವರಣೆಯನ್ನು ಕೂಡ ಕೊಡೋದಕ್ಕೆ ಹೊರಟಿದ್ದಾರೆ. ಸೊ ಇದು ಯಾವ ರೀತಿ ಕೇಸಿಗೆ ಮುಳುವಾಗ್ಬೋದು, ದರ್ಶನ್ಗೆ ಯಾವ ರೀತಿ ಇದು ಪ್ರಾಬ್ಲಮ್ ಆಗ್ಬೋದು ಅಂತ. ಅದು ಅಲ್ಲದೆ ಮೊನ್ನೆ ವಿಚಾರಣೆ ಸಂದರ್ಭದಲ್ಲೂ ದರ್ಶನ್ ಗೈರಾಗಿದ್ರು, ಮಾರನೇ ದಿನ ಸಿನಿಮಾ ನೋಡೋದಕ್ಕೆ ಹಾಜರಾಗಿದ್ರು, ಅದು ಕೂಡ ಪಾಯಿಂಟ್ ಆಗುತ್ತೆ.
ಇಡೀ ಸರ್ ದರ್ಶನ್ ಗೈರಾಗಿದ್ದು ಒಂದು ಕಡೆ, ಸರ್ಜರಿ ಮಾಡಿಸ್ಕೊಳ್ತೀವಿ ಅಂತ ಬೇಲ್ ತಗೊಂಡ್ರು ಮಾಡಿಸ್ಕೊಂಡಿಲ್ಲ ಅನ್ನುವಂಥದ್ದು ಇನ್ನೊಂದು ಕಡೆ. ಆ ವಿಚಾರಗಳನ್ನು ಕೂಡ ಸಿದ್ಧಾರ್ಥ ಲೂಥ್ರಾ ಎಕ್ಸ್ಪ್ಲೈನ್ ಮಾಡಿದ್ರು. ಈಗ ಅದರ ಜೊತೆಗೆ ಆ ಬರ್ಬರತೆಯನ್ನ ಮಾಡಿರುವಂತಹ ಆ ವಿಡಿಯೋ ಅನ್ನುವಂಥದ್ದು ಮತ್ತೆ ಫೋಟೋಗ್ರಾಫ್ಸ್ ತೆಗೆದವರು ಯಾರು ಅನ್ನುವಂಥ ಪ್ರಶ್ನೆಗೆ ಈ ತನಕವೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಅಭಿಷೇಕ್ ಮನಿ ಸಂಘ ಅಂದ್ರೆ ದರ್ಶನ್ ಪರ ವಕೀಲರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ, it means ದರ್ಶನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಯಾರು ಮಾಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಅದರ ಜೊತೆಗೆ ಈ ವಕೀ ಈ ಇದರಲ್ಲಿ ದರ್ಶನ್ ಪಾತ್ರ ಇಲ್ಲ, ಈ ಮೊಬೈಲ್ ಕೂಡ ಯಾವುದೇ ಕೂಡ ಚಿತ್ರಣ ದರ್ಶನ್ ಮೊಬೈಲ್ ಅಲ್ಲೂ ಕೂಡ ಆಗಿಲ್ಲ ಅನ್ನುವಂಥ ವಿವರಣೆಯನ್ನ ನೀಡಿ ನೀಡ್ತಾ ಇದ್ದಾರೆ. ಇದರ ಹಿಂದೆ ಅಂದ್ರೆ ಶುಕ್ರವಾರ ಪೊಲೀಸರ ಪರ ವಾದ ಮಂಡಿಸುವಂತಹ ವಕೀಲರು ಇಡೀ ಪ್ರಕರಣ ಏನೇನು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇತ್ತು, ಫೋಟೋಗ್ರಾಫ್ಸ್ ಇತ್ತು, ಅದರ ಜೊತೆಗೆ ಇವರು ಮಾಡಿರುವಂತಹ ದರ್ಶನ್ ಮಾಡಿಕೊಂಡಿರುವಂತಹ ಎಡವಟ್ಟುಗಳೇನಿತ್ತು ಅವೆಲ್ಲವನ್ನು ಕೂಡ ಸುಮಾರು ಹೆಚ್ಚು ಕಡಿಮೆ ಮುನ್ನೂರ್ ಮುನ್ನೂರ ಐವತ್ತು ಪುಟಗಳ ಒಂದು ಹೆಚ್ಚುವರಿ ದಾಖಲೆಗಳನ್ನ ಇದರ ಜೊತೆ ಸಬ್ಮಿಟ್ ಮಾಡಿದ್ರು. ಅವೆಲ್ಲದರ ವಿವರಣೆಯು ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಸುಮಾರು ಹದಿನೆಂಟು ನಿಮಿಷಗಳ ಕಾಲ ನೀಡಿದ್ರು. ಎಲ್ಲೆಲ್ಲಿ ಏನೇನಿದೆ, ಯಾರ್ಯಾರ ಸ್ಟೇಟ್ಮೆಂಟ್ಗಳು ಯಾರು ಮಾಡಿದ್ದಾರೆ, ಐ ವಿಟ್ನೆಸ್ ಮಾಡಿದ್ದೇನು ಅನ್ನುವಂತ ವಿವರಣೆಯನ್ನ ನೀಡಿದ್ರು. ಈಗ ಸಿಂಘ್ವಿ ಅವರ ಕಡೆಯಿಂದ ವಾದ ನಡೀತಾ ಇದೆ. ಶ್ವೇತಾ,
ಓಕೆ, ಹಾಗಾದ್ರೆ ಈ ಪ್ರಕರಣ ಏನಾಗ್ಬೋದು? ಈಗ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮತ್ತು ಪ್ರತಿವಾದ ನಡೀತಾ ಇದೆ. ಮತ್ತೊಂದು ಕಡೆ ಬೆಂಗಳೂರು ಪೊಲೀಸರ ಪೊಲೀಸರ ಪರವಾಗಿಯೂ ಕೂಡ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆದಂತಹ ಬೆಳವಣಿಗೆ ಏನೇನು ಅನ್ನೋದನ್ನ ನಾವು ನೋಡಿದೀವಿ. ಇದು ಸುಪ್ರೀಂ ಕೋರ್ಟ್ ಮೆಟ್ಟಿಲ್ ಹತ್ತಿರೋದ್ರಿಂದ ಇದಷ್ಟು ಸುಲಭ ಅಲ್ಲ ಈಗ ದರ್ಶನ್ ಪಾಲಿಗೆ.
ಆ ಸುಲಭನ ಅಲ್ವಾ ಅನ್ನುವಂಥದ್ದನ್ನ ಇನ್ನೂ ಕೂಡ ನಾವು ನೋಡ್ಬೇಕಾಗುತ್ತೆ, ಯಾವ ರೀತಿಯ ನಿಲುವಿಗೆ ಬರುತ್ತೆ ನ್ಯಾಯಪೀಠ ಅನ್ನುವಂಥದ್ದು. ಬಟ್ ಒಂದು ಕಡೆ ಬರ್ಬರತೆ, ಇನ್ನೊಂದು ಕಡೆ ಲ್ಯಾಕ್ ಆಫ್ ಒಂದು ರೀತಿಯಲ್ಲಿ ಪೊಲೀಸರು ಮಾಡಿಕೊಂಡಿರುವಂತ ಎಡವಟ್ಟುಗಳು ವಿವರಣೆ ನೀಡ್ತಾ ಇರುವಂತದ್ದು. ಅಂದ್ರೆ ಈ ಮೊದಲನೇದಾಗಿ ದರ್ಶನ್ ಪರ ವಕೀಲರು ಹೇಳ್ತಾ ಇರುವಂತದ್ದು ಇಡೀ ಪ್ರಕರಣದಲ್ಲಿ ಪ್ರಕರಣಕ್ಕೂ ನನಗೂ ಅಂದ್ರೆ it means ದರ್ಶನ್ಗೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ಪದೇ ಪದೇ ಹಂತದಲ್ಲಿ ಪ್ರೂವ್ ಮಾಡ್ತಾ ಇರುವಂತದ್ದು. ಮತ್ತೆ ಪೊಲೀಸರು ಏನೆಲ್ಲ ಸ್ಟೇಟ್ಮೆಂಟ್ಗಳು ಮಾಡುವಂತ ಸಂದರ್ಭ ಇರ್ಬೋದು, ಅಥವಾ ಅರೆಸ್ಟ್ ಮಾಡಿದ ರೀತಿ ಇರ್ಬೋದು, ಅರೆಸ್ಟ್ಗೆ ಗ್ರೌಂಡ್ಸ್ ಅನ್ನೇ ತೋರಿಸದೇ ಇರುವಂತದ್ದು ಇರ್ಬೋದು, ಕೇವಲ ಅವರು ಈವನ್ ರಿಮ್ಯಾಂಡ್ ಅಪ್ಲಿಕೇಶನ್ ಅಂದ್ರೆ ದರ್ಶನ್ ಅನ್ನ ತನ್ನ ವಶಕ್ಕೆ ಪಡೆಯುವಂತ ಸಂದರ್ಭದಲ್ಲಿ ಯಾವ ರೀತಿಯ ಗ್ರೌಂಡ್ಸ್ ಅನ್ನ ತೋರಿಸಿದ್ದಾರೆ ಅನ್ನುವಂಥದ್ದು, ಇವೆಲ್ಲವೂ ಕೂಡ ವಿವರಣೆಯನ್ನ ನೀಡಲಾಗ್ತಾ ಇದೆ. ಹಾಗಾಗಿ ನ್ಯಾಯಪೀಠ ಯಾವ ತೀರ್ಮಾನಕ್ಕೆ ಬರುತ್ತೆ ಅನ್ನುವಂಥದ್ದು ಇನ್ನೂ ಕುತೂಹಲ ಹಾಗೆ ಇದೆ. ಎರಡೂ ಕಡೆಯ ಏನು ಘಟನೆಗೆ ಕುರಿತಾಗಿ ಎರಡೂ ಕಡೆ ವಾದವನ್ನು ಪ್ರತಿವಾದವನ್ನು ಕೂಡ ಕೇಳ್ತಾ ಇದೆ. ಆ Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ. ಸುಪ್ರೀಂ ಕೋರ್ಟ್ ನಲ್ಲಿ ದರ್ಶನ್ ಬೇಲ್ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ, ಈ ಆರೋಪವನ್ನ ದರ್ಶನ್ ಮತ್ತು ಅವರ ಗ್ಯಾಂಗ್ ಎದುರಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.